Hi friends, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅನ್ಕೊತೀನಿ. ಹಂಗೆ ಇದು ನಂದು ಮಂಡೇ ವ್ಲಾಗ್. ಇಲ್ಲಿ ನೋಡ್ರಿ, ನಮ್ಮ ಗುಬ್ಬಿನೂ ವಾಯ್ಸ್ ಓವರ್ ಕೊಡಾಕತ್ತಾಳೆ. ಆಕೆ ನನ್ನ ಜೊತೆಗೆ ಯಾವಾಗಲೂ ಹೆಂಗೆ ಇರ್ತಾಳೆ. ನಾನು ವಾಯ್ಸ್ ಓವರ್ ಕೊಡುವಾಗಲೂ ಆಕಿಂದ ಧ್ವನಿ ಕೇಳ್ತಿರ್ತೈತೆ ನಿಮ್ಗೆ. ಆಮೇಲೆ ನನ್ನ ವೀಡಿಯೋದಾಗೂ ಆಕಿನೂ ನಾನು ಇಬ್ಬರೂ ನನ್ನ ನನ್ನ ಎಲ್ಲದ್ರಾಗೂ ಆಕಿ ಇನ್ವಾಲ್ವ್ ಇದ್ದ ಬಿಟ್ಟಿರ್ತಾಳೆ ನೋಡ್ರಿ. ಏನು ಅನ್ಕೊಳಕ್ಕೆ ಹೋಗ್ಬೇಡ್ರಿ. ಹಂಗೆ ನಮ್ದು ಇವತ್ತು ರೊಟ್ಟಿನ ಸೇಮ್ ರೊಟ್ಟಿ ಮಾಡ್ಕೊಳತ್ತಿದ್ದೆ ನೋಡ್ರಿ. ಅದಕ್ಕಂತ ಹೇಳಿ ಮೊದಲಿಗೆ ನಾನು ಇದ್ರದ್ದು ಕುಂಬಳಕಾಯಿ ಪಲ್ಯ ಎಲ್ಲ ಮಾಡಿಟ್ಟಿದ್ದೆ. ಅದ್ರ ಜೊತೆಗೆ ಈಗ ರೊಟ್ಟಿ ಮಾಡತ್ತೇನೆ ನೋಡ್ರಿ. ರೊಟ್ಟಿ ಮಾಡೋದು ಆಲ್ಮೋಸ್ಟ್ ತೋರ್ಸೇನಿ. ಹಂಗಂತೇಳಿ ನಾ ಇವತ್ತು ಅದನ್ನು ಪೂರ್ತಿ ಏನು ಹಾಕಿಲ್ಲ ವಿಡಿಯೋನ, ಅಷ್ಟೇ ಜಿಗಿಟ್ ಹಾಕ್ಕೊಳ್ಳೋದಷ್ಟೇ ಹಾಕೇನಿ ನೋಡ್ರಿ. ನಾವು ಈ ರೀತಿ ಫಸ್ಟ ಜೋಳದ ಹಿಟ್ಟಿಂದ ರೊಟ್ಟಿ ಮಾಡ್ಬೇಕಂತಂದ್ರೆ ಈ ರೀತಿ ಫಸ್ಟ್ ಆ ನೀರಿಗೆ ಜಿಗಿಟ್ ಹಾಕ್ಕೊಳ್ಳೋದಂತ ಹೇಳ್ತೇವೆ ರೀ. ಈ ರೀತಿಯಾಗಿ ನೀರನ್ನ ಕುದಿಬೇಕ್ರಿ, ಭಾಳಷ್ಟು ಕುದಿಸಿ ಆಮೇಲೆ ಆ ಹಿಟ್ಟಿಗೆ ಈ ರೀತಿ ಅದನ್ನು ಕುದಿತೈತಲ್ಲ, ಆ ಹಿಟ್ಟಿ ಹಿಟ್ಟಿಗೆ ಆ ನೀರನ್ನ ಹಾಕ್ಕೊಂಡು ಈ ರೀತಿ ಕಲಸ್ಕೊಳ್ಳುವಂಥದ್ದು ರೀ. ಅಂತಂದರೆ ಈಗ ಜಿಗಿಟೆಲ್ಲ ಇಲ್ಲ ಅಂತಂದ್ರೆ ಈ ರೀತಿನ ಭಾಳ ಹಾಕ್ಕೋಬೇಕಾಕತ್ರಿ. ಅವಾಗ ಅದು ಹಿಟ್ಟು ಚಲೋತ್ಯಂಗೆ ಹದ ಬರುವಂಥದ್ದು ಈ ರೀತಿ ಎಲ್ಲ ಇರ್ತೈತಿ. ಹಂಗೆ ಈಗ ನಾನು ಅದನ್ನು ಹಿಟ್ಟೆಲ್ಲ ಕಲಸ್ಕೊಳತ್ತಿದ್ದೆ ನೋಡಿರಿ. ಮೊದಲಿಗೆ ಜಿಗಿಟು ಹಾಕ್ಕೊಳ್ ಹಾಕ್ಕೋಬೇಕು ಈ ರೀತಿ. ಹಿಟ್ಟು ಏನಾದರೂ ಜಿಗಿಟಿಲ್ಲ ಅಂಥೇಳಿ ಅನ್ಸಿದ್ರೆ ಸ್ವಲ್ಪ ಜಾಸ್ತಿನ ನೀರನ್ನ ಕುದಿಸಿ ಹಾಕ್ಕೋಬೇಕು. ಹಾಗೇನಾದರೂ ಹಿಟ್ಟು ಜಿಗಿಟು ಐತಿ ಅಂತ ನಮಗೆ ಅನ್ಸಿದ್ರೆ ಸ್ವಲ್ಪ ಹಾಕ್ಕೋಬೇಕ್ರಿ. ಆ ರೀತಿ ಮಾಡ್ಕೋಬೇಕು ನಾವು ಇದನ್ನು. ನಾನು ಹಂಗೆ ಇಲ್ಲೇ ನನ್ನ ನನ್ನ ಒಂದು ಹಿಟ್ಟಿನ ಹದಕ್ಕೆ ನಾನು ಇಲ್ಲೇ ಜಿಗಿಟು ಹಾಕ್ಕೊಂಡು ಹಿಟ್ಟೆಲ್ಲ ನಾದ್ಕೊಂಡು ರೊಟ್ಟಿ ಮಾಡ್ಕೊಳತ್ತಿದ್ದೆ ನೋಡಿರಿ. ಈ ರೀತಿ ಎಲ್ಲ ಯಾಕೆ ಮಾಡ್ಕೊತೇನೆ ಅಂತಂದರೆ ಚಮಚಲೆ ಅದೇ ಹಿಟ್ಟು ಸುಡ್ತಿರ್ತೈತೆ ರೀ, ಬಿಸಿ ನೀರು ಹಾಕಿರ್ತೀವಲ್ಲ ಕುದಿಯೋ ನೀರು, ಹಾಗಾಗಿ ಸುಡ್ತಿರ್ತೈತಿ. ಹಾಗಾಗಿ ಅದನ್ನು ಚಮಚಲೆನ ತಿರುವ್ಕೊಂಡು ಸ್ವಲ್ಪ ಹಿಟ್ಟನ್ನ ಚಮಚಲೆನ ಕಲಸ್ಕೊತೈತೆ ನೋಡಿರಿ. ಈ ರೀತಿಯಾಗಿ ಜಿಗಿಟೆಲ್ಲ ಹಾಕ್ಕೊಳ್ಳುವಂಥದ್ದು ಜೋಳದ ರೊಟ್ಟಿಗೆ. ಹಂಗೆ ನೋಡಿರಿ, ಇಲ್ಲೇ ನಾನು ಎಲ್ಲಿರ್ತೇನೋ ಅಲ್ಲಿ ನಮ್ಮ ಗುಬ್ಬಿ ಅಂತ ಹೇಳಿ ಅಲ್ಲೇ ನನ್ನ ಹಿಂದೆ ಕೊಡ ತುಂಬಿಟ್ಟಿದ್ದು ಕೊಡ ಎಲ್ಲ ಅದನ್ನ ಮುಚ್ಚಿಟ್ಟಿದ್ದೆ ಬಾಯಿನ ಪ್ಲೇಟೆಲ್ಲ ತೆಗೆದು ಒಗೆದು ಅದ್ರಾಗ ಕೈ ಹಾಕಿ ಆಟ ಆಡಾಕತ್ತಿದ್ಲ. ಏನು ಮಾಡಕ್ಕೆ ಬರೋದಿಲ್ಲ ರೀ ಈಗಂತೂ. ಆಕಿ ಏನು ಮಾಡ್ತಾಳೆ ಅದು ಖರೆ ಆಗಿಬಿಡ್ತೈತಿ. ಯಾಕಂದ್ರೆ ಆಕಿನ ಒಂದು ಕಡೆ ಕುಂದ್ರಸಕ್ಕಂತೂ ಆಗ್ಲಾರ್ದು ಮಾತಾಗ್ಬಿಟ್ಟೈತೆ ನಮ್ಗೆ. ಒಂದು ಕಡೆ ಕುಂದ್ರದೂ ಇಲ್ಲ, ನಾವು ಕುಂದ್ರಸಿದ್ರೆ ಏನೂ ಇಲ್ಲ. ಆ ರೀತಿನ ಆಕೆಗೆ ಒಂದೊಂದು ಟೈಮ್ ಅಂತ ಏನು ಮಾಡ್ತಾಳೋ ಮಾಡಲಿ ಬಿಡು ಅಂಥೇಳಿ ಸುಮ್ಮನೆ ಬಿಟ್ಬಿಡ್ಬೇಕಾಕತಿ. ಯಾಕಂದ್ರೆ ನನ್ನ ಕೆಲಸ ಆಗಬೇಕಾಗಿರ್ತೈತಲ್ರಿ. ಈಗ ಬೆಳಿಗ್ಗೆ ಭಾಳ ಗಡ್ಬಡಿ ಇರ್ತೈತಿ, ಸೃಜನ್ ಹೋಗೋದು ಈ ರೀತಿ ಎಲ್ಲ ಹೋಗೋದ್ರೊಳಗೆ ರೊಟ್ಟಿ ಆಗ್ಬೇಕು ಅವ್ನ್ಗೆ ತಿನ್ನಕ್ಕೆ, ಆ ರೀತಿ ಎಲ್ಲ ಇರ್ತೈತಿ. ಹಾಗಾಗಿ ಒಂದೊಂದು ಟೈಮ್ ಆಕೆ ನೀರು ಚೆಲ್ಲಿದ್ರೆ ಚೆಲ್ಲಿ, ನೀರಾಗ ಆಟ ಆಡಿದ್ರೆ ಆಡಲಿ ಅಂಥೇಳಿ ಬಿಟ್ಬಿಡ್ತೇನೆ ನೋಡಿರಿ. ಹಂಗೆ ಅದನ್ನೆಲ್ಲ ಮುಚ್ಚಿಟ್ಟಿದ್ದನ್ನೆಲ್ಲ ತೆಗೆದು ಒಗೆದು ಅದ್ರಾಗೆಲ್ಲ ನೀರು ಕೈ ಹಾಕಿ ಆಡಾತಿದ್ಲು. ಮೊದ್ಲು ತಂಪು ಹವಾ ಬಿಟ್ಟೈತಿ, ನೆಗಡಿನೂ ಆಗೈತಿ, ಆಕೆಗೂ ನೆಗಡಿ ಆಗೈತಿ, ನನಗೂ ನೆಗಡಿ ಆಗೈತಿ. ಆದ್ರೆ ಏನೂ ಮಾಡೋಕೆ ಬರೋದಿಲ್ಲ, ಸುಮ್ಮನೆ ಆದೆ. ಮತ್ತು ಆದ್ರೆ ಅಷ್ಟೇ ಬಿಡಿಸಿ ಸುಮ್ಮನಾದೆ. ಆಮೇಲೆ ನಂದೆಲ್ಲ ರೊಟ್ಟಿದು ಮುಗೀತು. ಹಂಗೆ ಆಕಿಗೂ ಸ್ವಲ್ಪ ಮಲಗಿಸಿದ್ರಾತಂಥೇಳಿ ಮಲಗ್ತಾಳೆ ಬೆಳಗ್ಗಿನ ಟೈಮ. ಹಂಗೆ ಮಲಗಿಸಿದ್ದೆ ರೀ ಆಕಿಗೂ. ಮಲಗಿಸಾದ್ಮೇಲೆ ನಂದು ಮತ್ತು ನಾನು ನಾಷ್ಟ ಎಲ್ಲ ಮಾಡ್ಕೊಂಡ್ರಾತಂತ ಹೇಳಿ ಆಕಿನ ಮಲಗಿಸಾದ್ಮೇಲೆನ ನಾನು ನಾಷ್ಟ ಎಲ್ಲ ಮಾಡ್ಕೊಳ್ಳೋದ್ರಿ. ಇಲ್ಲ ಅಂತಂದ್ರೆ ಆಕಿ ನಂಗೆ ಮಾಡಾಕನ ಕೊಡೋಂಗಿಲ್ಲ. ಆಮೇಲೆ ಬೆಳಿಗ್ಗೆ ಮಲಗ್ತಾಳೆ, ಹಾಗಾಗಿ ಆಕಿಗೆ ಮಲಗಿಸ್ಬಿಡ್ತೇನೆ. ಮಲಗಿಸಾದ್ಮೇಲೆ ನಾಷ್ಟ ಮಾಡಿಕೊಂಡೆ. ನಾಷ್ಟ ಎಲ್ಲ ಆದ್ಮೇಲೆ ನೋಡ್ರಿ, ಅದು ನಾಷ್ಟ ನಾ ಇಷ್ಟು ಮಾಡೋದ್ರೊಳಗನ ಅಂದ್ರೆ ಮತ್ತೊಂದು ಎರಡು ಸಲ ಎದ್ದಿರ್ತಾಳೆ. ಎರಡು ಸಲ ಎದ್ರೂ ಆ ಜೋಳ್ಗಿನ ತೂಗಿ ತೂಗಿ ಬಂದಿರ್ಬೇಕು ಆಕಿನ. ಅವಾಗ ನಾನು ಹೆಂಗೆ ಅಂತಂದ್ರೆ ಆಕಿನ ನಾನು ಒಂದು ಅರ್ಧ ತಾಸು ತೂಗ್ದಾಗ ಆಕೆ ಅರ್ಧ ತಾಸು ಮಲ್ಕೊಂಡಿರ್ತಾಳೆ. ಆ ರೀತಿ ಮಾಡ್ತಾಳೆ ರೀ ಆಕೆ. ಹಂಗೆ ನಮ್ಮ ಕಡೆ ಅಂತೂ ಇದೇ ರೀತಿ ಜೋಳ್ಗ್ಯಾಗನ ಮಲಗಿಸೋದ್ರಿ. ಆಲ್ಮೋಸ್ಟ್ ಹುಟ್ಟಿದ ತಿಂಗಳಿಂದನೇ ಸ್ಟಾರ್ಟ್ ಮಾಡ್ತೀವಿ ನಾವು. ಅಂದ್ರೆ ಆಲ್ಮೋಸ್ಟ್ ಹುಟ್ಟಿದ ಒಂದು ವಾರದಾಗನ ಜೋಳ್ಗಿಗೆ ಹಾಕಕ್ಕನ ಸ್ಟಾರ್ಟ್ ಮಾಡ್ತಾರೆ ನಮ್ಮ ಕಡೆ. ಅದು ಎಲ್ಲರೂ ಜೋಳ್ಗಿಗೆ ಹಾಕಿ ತೂಗಿದ್ರೆ ಮಕ್ಕಳಿಗೇನೋ ಅದು ತಾಯಿ ಹೊಟ್ಟೆಯೊಳಗೆ ಇರ್ತಾವಲ್ರಿ ಮೊದಲಿಗೆ, ಹಂಗೆ ತಾಯಿ ಹೊಟ್ಟೆಯೊಳಗೇನೋ ಮಲ್ಕೊಂಡಂಗೆ ಆಕ್ಕತಿ ಅಂತ ಹೇಳಿ ಹೇಳೋದು ನಮ್ಮ ಕಡೆ ದೊಡ್ಡವರೆಲ್ಲ ಮನ್ಯಾಗ ಅಮ್ಮಗಳು ಅಜ್ಜಿಗಳು ಇರ್ತಾರಲ್ರಿ, ಅವರೆಲ್ಲ ಹಂಗೆ ಹೇಳ್ತಾರೆ. ಹಾಗಾಗಿ ಜೋಳ್ಗ್ಯಾಗ ಹಾಕಿ ಅವ್ನು ತೂಗಿದ್ರೆ ಸಾಕು ಮಲ್ಕೊತಾವ. ಮತ್ತು ನಾ ಸೃಜನಗಾದ್ರೂ ಇದೇ ರೀತಿ ಜೋಳ್ಗ್ಯಾಗನ ಹಾಕಿನ ಮಲಗಿಸ್ತಿದ್ದೆ ರೀ ಅವನಿಗೂ. ಹಾಗಾಗಿ ಈಕಿಗೂ ಅದನ್ನು ರೂಢಿ ಇಟ್ಟೇನಿ. ಹಂಗೆ ಆಕಿನೂ ಜೋಳ್ಗ್ಯಾಗನ ಮಲ್ಕೊತಾಳೆ. ಎಷ್ಟು ನಾನು ಏನೇ ಆಕಿಗೆ ಇದಾಗೈತೆ ಅಂದ್ರೂ ಜೋಳ್ಗೆ ಹಾಕಿ ಮಲಗಿಸಿದ್ದೆ ಅಂತಂದ್ರೆ ಮಲ್ಕೊತಾಳೆ. ಮತ್ತು ನಾ ಏನಾದ್ರೆ ಜೋಳ್ಗೆ ಬಿಟ್ಟು ಆಕಿ ಕೆಳಗೆಲ್ಲ ಮಲಗಿಸಿದೆ ಅಂತ ಹಾಸಿಗೆ ಎಲ್ಲ ಹಾಸಿ ಅಂತಂದ್ರೆ ಒಂದು ಐದು ನಿಮಿಷನೂ ಮಲ್ಕೊಳಂಗಿಲ್ಲ ಆಕೆ. ಹಿಂಗೆ ಮಲಗಿಸಿ ಹಿಂಗೆ ಏಳೋದ್ರೊಳಗೆ ಅಂದ್ರೆ ಎದ್ದು ಬಿಟ್ಟಿರ್ತಾಳೆ. ಅದೇ ಜೋಳ್ಗ್ಯಾಗ ಅದು ಆತಂದ್ರೆ ಒಂದು ಸ್ವಲ್ಪ ಜಾಸ್ತಿ ನಿದ್ದೆ ಮಾಡ್ತಾಳೆ. ಹಾಗಾಗಿ ನಾನು ಆಕಿಗೆ ಜೋಳ್ಗ್ಯಾಗನ ಬೇಕಾದಷ್ಟು ನನ್ನ ಕೆಲಸ ಇರಲಿ ಜೋಳ್ಗ್ಯಾಗ ಟೈಮ್ ತೊಗೊಂಡು ತೂಗಿದೆ ಅಂತಂದ್ರೆ ಮಲ್ಕೊತಾಳೆ ರೀ. ಆ ರೀತಿ ಇವೆಲ್ಲ ರೂಲ್ಸ್ ಭಾಳ ಆಗ್ಬಿಟ್ಟಾವೆ ನನಗಂತೂ. ಏನಂತಂದ್ರೆ ಈಗ ಟಿ ವಿ ಆನ್ ಇತ್ತು ಅಂತಂದ್ರೆ ಆಕೆ ಮಲ್ಕೊಳ್ಳುವಾಗ ಆಕೆ ಏಳೋ ತನಕ ನಾನು ಟಿ ವಿ ಆನ ಇಟ್ಟಿರ್ಬೇಕು. ಅದನ್ನೇನಾದರೂ ಆಫ್ ಮಾಡಿದ್ದೆ ಅಂತಂದ್ರೆ ಏಳ್ತಾಳೆ. ಅಂದ್ರೆ ಆಕೆ ಮಲ್ಕೊಳ್ಳುವಾಗ ಏನು ಸೌಂಡ್ ಇರ್ತೈತಲ್ಲ ಅದೇ ಸೌಂಡ ಕಂಟಿನ್ಯೂ ಆಗಿರ್ಬೇಕು. ಅದೇನಾದರೂ ಕರೆಂಟ್ ಹೋಗಿ ಟಿ ವಿ ಆಫ್ ಆಯ್ತು, ಇಲ್ಲ ನಾವೇನಾದರೂ ಟಿ ವಿ ಆಫ್ ಮಾಡಿದ್ವಿ ಅಂತಂದ್ರೆ ಆಟೋಮೆಟಿಕ್ ಏಳ್ತಾಳೆ. ಇಲ್ಲ ಫ್ಯಾನ್ ಏನಾರು ಹಾಕಿಟ್ಟಿದ್ದೆ ಅಂತಂದ್ರೆ.
ಆ ಫ್ಯಾನ್ ಆಕಿಗೆ ಆಕೆ ಏನು ಮಲ್ಕೊಳ್ಳುವಾಗ ಫ್ಯಾನ್ ಇದ್ದಿದ್ದು ಆಕೆ ಏಳು ಮಟನೂ ಆ ಫ್ಯಾನ್ ಹಂಗೆ ಇರ್ಬೇಕು. ಅದೇನಾರ ಕರೆಂಟ್ ಹೋಗಿ ಆ ಫ್ಯಾನ್ ಆಫ್ ಆಯ್ತು ಅಂದ್ರೆ ಅವಾಗೂ ಏಳ್ತಾಳೆ. ಈ ರೀತಿ ರೂಲ್ಸ್ ಆಕೆ ಏನು ಆಕೆ ಮಲ್ಕೊಳ್ಳುವಾಗ ಏನು ಸೌಂಡ್ ಇರ್ತೈತಲ್ಲ, ಆಕೆ ಏಳೋ ತನಕನೂ ಅದೇ ಸೌಂಡ್ ಕಂಟಿನ್ಯೂ ಆಗ್ಬೇಕು. ಈ ರೀತಿ ಎಲ್ಲ ರೂಲ್ಸ್ ಹಾಕ್ಕೊಂಡ್ಬಿಟ್ಟಾಳ್ರಿ ನಮ್ಗೆ. ಅದೊಂದು ದೊಡ್ಡ ಫಜೀತಿ ನನಗೆ. ಯಾಕಂತಂದರೆ ಕರೆಂಟ್ ಹೊಕ್ಕಾವ ಹೇಳಕ್ಕೆ ಬರೋಂಗಿಲ್ಲ. ಆಕೆ ಮಲ್ಕೊಂಡ ಟೈಮ್ನಾಗ ಕರೆಂಟ್ ಹೋದವು ಅಂತಂದ್ರೆ ಮುಗೀತು, ಆಕೆ ಏಳ್ತಾಳೆ ನನಗೆ ಗ್ಯಾರಂಟಿ, ಎದ್ದೇ ಬಿಡ್ತಾಳೆ. ಅದೇನು ಇಲ್ಲೇ ಇಲ್ಲ, ಡೌಟೇ ಇಲ್ಲ ಅದ್ರಾಗ. ಪಟ್ಟಂತ ಕರೆಂಟ್ ಹೋಗಿ ಹಿಂಗೆ ಕರೆಂಟ್ ಹೋಯ್ತು ಅಂದ್ರೆ ಹಿಂಗೆ ಏಳ್ತಾಳೆ. ಯಾಕಂದ್ರೆ ಸೌಂಡ್ ಹೋಗಿಬಿಡ್ತೈತಲ್ಲ, ಹಂಗೆ ಆಕೆ ಏನು ಮಲ್ಕೊಳ್ಳೋಕೆ ಸೌಂಡ್ ಇರ್ತೈತಲ್ಲ ಅದು ಕಂಟಿನ್ಯೂ ಆಗ್ಬೇಕು. ಈ ರೀತಿ ಎಲ್ಲ ರೂಲ್ಸ್ ಈಗ ಫಾಲೋ ಮಾಡ್ಬೇಕಾಗ್ಬಿಟ್ಟೈತೆ ನೋಡಿರಿ. ಏನು ಮಾಡಕ್ಕೆ ಬರೋದಿಲ್ಲ. ಮಕ್ಕಳಾದ್ಮೇಲೆ ನಾವು ಅದಕ್ಕಿಂತ ಮುಂಚೆ ನಾವು ಹೆಂಗಿರ್ತೇವೋ ಏನೋ, ಮಕ್ಕಳಾದ್ಮೇಲಂತೂ ಅವ್ರು ಎಷ್ಟೆಷ್ಟು ನಮ್ಗೆ ಪಾಠ ಕಲಿಸ್ತಾರಂದ್ರೆ, ಎಷ್ಟು ಪೇಷನ್ಸ್ ಕಲಿಸ್ತಾರೋ, ಎಷ್ಟು ನಮ್ಮನ್ನ ಆ್ಯಕ್ಟಿವ್ ಮಾಡ್ತಾರೋ ಅಂತ ಹೇಳಾಕನ ಮಾತು ಸಾಲಂಗಿಲ್ಲ ಅಂತಲೇ ಹೇಳ್ಬೋದು. ನಾವು ಎಂಥ ಲೇಜಿ ಪರ್ಸನ್ ಅದೇವು ಅಂತಂದ್ರೂ ಆಫ್ಟರ್ ಮಕ್ಕಳಾದ್ಮೇಲೆ ಎಷ್ಟು ಆ್ಯಕ್ಟಿವ್ ಆಗ್ಬೇಕಂತಂದ್ರೆ ನಾವು ಎಷ್ಟು ಆ್ಯಕ್ಟಿವ್ ಆಗಿದ್ರೂ ಕಡಿಮೆನೇ ಆಗ್ಬಿಡ್ತೈತೆ ನಮ್ಗೆ. ಯಾಕಂದ್ರೆ ಅವ್ರು ಅಷ್ಟು ಕಿರಿಕಿರಿ ಮಾಡ್ತಿರ್ತಾರೆ, ಅಷ್ಟು ಕಾಡ್ತಿರ್ತಾರೆ. ಆಮೇಲೆ ಎಷ್ಟು ನಾವು ಒಟ್ಟು ಊಟ ಊಟನೂ ಒಂಚೂರು ಊಟನ ಆರಾಮಾಗಿ ಕುಂತು ಊಟ ಮಾಡೋಂಗಿಲ್ಲ. ಊಟದ ಟೈಮಿಂಗ್ನು ಪಟ ಪಟ ಊಟ ಮಾಡಬೇಕು, ಪಟ ಪಟ ಕೆಲಸ ಮಾಡ್ಕೋಬೇಕು. ನಮ್ದು ಏನೈತಲ್ಲ ಅದನ್ನು ಪಟ ಪಟ ಮುಗಿಸ್ಕೋಬೇಕು. ಏನೋ ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಆತ, ರೆಸ್ಟ್ ಆತ, ಹಂಗೆ ಹಿಂಗೆ ಅಂಥೇಳಿ ಅಂದ್ಕೊಂಡ್ವಿ ಅವತ್ತಿಗೆ ಅದೆಲ್ಲ ಪೆಂಡಿಂಗ್ ಅಂತಲೇ ಹೇಳ್ಬೋದು. ಊಟನೂ ಹೆಚ್ಚು ಕಡಿಮೆ ಆದ್ರೆ ಊಟನೂ ಕ್ಯಾನ್ಸಲ್ ಆದರೂ ಆಗೋ ಚಾನ್ಸು ಭಾಳ ಇರ್ತೈತಿ. ಹಾಗಾಗಿ ಮಕ್ಕಳಾದ್ಮೇಲೆ ಆಲ್ಮೋಸ್ಟ್ ನಮ್ಮನ್ನು ಒಂದು ಲೆವೆಲ್ಲಿಗೆ ಏನಂತ ಹೇಳ್ಬೋದು, ಫುಲ್ ಲೇಜಿ ಎಲ್ಲ ಇದ್ದವರಂತೂ ಫುಲ್ ಆ್ಯಕ್ಟಿವ್ ಆಗಿರಬೇಕು, ಆ ರೀತಿ ಮಾಡ್ತಾರೆ ರೀ. ಆಮೇಲೆ ಅದೇನು ಹೇಳ್ತಾರಲ್ಲ, ಸಮಯ ಎಲ್ಲನೂ ಕಲಿಸ್ತೈತಂತ ನಮಗೆ. ಮೊದಲು ನಾವು ಹೇಗೋ ಇರ್ತೇವೆ ಬಿಫೋರ್ ಮಕ್ಕಳಾಗೋಕ್ಕಿಂತ ಮೊದಲೆಲ್ಲ ಹೆಂಗೋ ನಮ್ಗೆ ಯಾವಾಗ ಏನು ಬೇಕು ಆ ಕೆಲಸ ಮಾಡ್ಕೊಳ್ಳೋದು, ಯಾವಾಗ ನಿದ್ದೆ ಬರ್ತೈತೆ ಅವಾಗ ನಿದ್ದೆ ಮಾಡೋದು, ಯಾವಾಗ ಹೊಟ್ಟೆ ಹಸಿತೈತೆ ಅವಾಗ ಊಟ ಮಾಡೋದು, ಅಂದ್ರೆ ನಮ್ಗೆ ಹೆಂಗೆ ಬೇಕು ಹಂಗೆ. ಯಾಕಂದ್ರೆ ಅವಾಗ ಮಕ್ಳು ಇರೋಂಗಿಲ್ಲ ಕಾಡಾಕ, ಎಂಥದ್ದು ಇರೋಂಗಿಲ್ಲ. ನಾವು ನಮ್ಮದು ನಾವಾತು, ನಮ್ಮ ಕೆಲಸ ಆತು ಅಂತ ಈ ರೀತಿ ಇರ್ತೀವಿ. ಅದು ಮಕ್ಕಳಾದ್ಮೇಲೆ ಎಲ್ಲದಕ್ಕೂ ಒಂಥರ ಹೆಂಗಂದ್ರೆ ಅವ್ರ ಪರ್ಮಿಷನ್ ತೊಗೊಂಡು ಮಾಡ್ದಂಗನ ನಾವು. ಯಾಕಂದ್ರೆ ನಮ್ಗೆ ಹೊಟ್ಟೆ ಹಶ್ವಾದಾಗ ಅವ್ರು ಊಟ ಮಾಡಕ್ಕೆ ಕೊಡಂಗಿಲ್ಲ ರೀ. ಅವ್ರು ಯಾವಾಗ ಕೊಡ್ತಾರಲ್ಲ ಅವಾಗ ನಾವು ಊಟ ಮಾಡ್ಬೇಕಾಕತಿ. ಅದ್ರಾಗ ಮೇನಾಗಿ ನಾ ಹಿಂಗೆ ಹೇಳ್ತೇನಂತ ಏನು ಅನ್ಕೋಕೆ ಹೋಗ್ಬೇಡ್ರಿ, ನಮ್ಮ ಕಡೆ ಹೇಳ್ತಿರ್ತಾರೆ ಏನಂತ ಹೇಳಿ, ತಾಯಿಗೆ ಹೊಟ್ಟೆ ಹಸ್ದಾಗ ದೇವ್ರ ಪರೀಕ್ಷೆ ಮಾಡ್ತಿರ್ತಾನಂತ. ಏನಂತಂದ್ರೆ ಆಕೆ ತಾಯಿ ಏನು ಮಗುನ ತೊಗೊತಾಳೋ ಏನು ತನ್ನ ಹೊಟ್ಟೆ ಹಸು ಹಸಿವೈತೆ ಅಂತ ಹೇಳಿ ತಾವು ಊಟ ಮಾಡ್ತಾಳೋ ಅಂಥೇಳಿ ಪರೀಕ್ಷೆ ಮಾಡ್ತಾನಂತ. ಇದು ನಮ್ಮ ಕಡೆ ಎಲ್ಲ ಹೇಳುವಂಥದ್ದು ರೀ ಇದು. ಅಂದ್ರೆ ಮನ್ಯಾಗ ಈಗ ಅಮ್ಮಗಳು ಅಜ್ಜಿಗಳು ಇರ್ತಾರಲ್ಲ, ಅವ್ರು ಹೇಳ್ತಿರ್ತಾರೆ. ಮಕ್ಕಳು ಹಂಗೆ ಮಾಡ್ತಾರೆ. ಈ ಈ ಬಾಕಿ ಟೈಮ್ ಈಗೇನು ನಾವು ಖಾಲಿ ಕುಂತ್ಕೊಂಡಿರ್ತೇವೆ, ಹಾಗೆಲ್ಲ ಇದ್ದಾಗ ಅವ್ರು ಕಾಡೋದೂ ಇಲ್ಲ, ಅವಾಗ ಆರಾಮ್ ನಿದ್ದೆ ಮಾಡ್ತಿರ್ತಾರೆ. ಅದೇ ನಾವು ಏನಾದ್ರೆ.
ಹೊಟ್ಟೆಲ್ಲ ಹಸದೆ ನೀವು ಊಟ ಮಾಡ್ಬೇಕಂತ ಹೇಳಿ ಕೈಯಾಗ ಪ್ಲೇಟ್ ತೊಗೊಳ್ಳೋ ಅಷ್ಟೊತ್ತಿಗೆ ಹೇಳ್ತಾರೆ. ನಾನು ಭಾಳ ಸರಿ ಅಬ್ಸರ್ವ್ ಮಾಡೀನಿ, ನಮ್ಮ ಗುಬ್ಬಿ ಆಯ್ತು ಸೃಜನ್ ಆಯ್ತು ಯಾವಾಗಂತಂದ್ರೆ ಕರೆಕ್ಟ್ ನಾನು ಏನೀಗ ಬಾಣ್ತೆಲ್ಲ ಇರುವಾಗಂತೂ ಮೇನಾಗಿ ಅವಾಗ ಮೊದಲೇ ಎಲ್ಲ ನಮ್ಮ ಕಡೆ ಹೆಂಗಂತಂದ್ರೆ ಕಾಸುದೆಲ್ಲ ಮಾಡ್ತಿರ್ತಾರೆ. ಕೆ ಇದನ್ನು ಬೆಂಕಿ ಎಲ್ಲ ಹಾಕಿ ಅಂದರೆ ಕಿಚ್ಚ ಎಲ್ಲ ಮಾಡಿ ಕಾಸ್ಕೊಳ್ಳೋದು, ತಲೆ ಮೇಲೆಲ್ಲ ದಿನಾನು ತಲೆ ಮೇಲೆ ನೀರು ಹಾಕ್ತಿರ್ತಾರೆ. ನೀರು ಹಾಕಿ ಕಾಸ್ಕೊಂಡು ಆಮೇಲೆ ಊಟ ಎಲ್ಲ ಮಾಡೋದಂಥದ್ದು ಇದು ಈ ರೀತಿ ಎಲ್ಲ ಇರ್ತೈತಿ. ಅವಾಗ ಹೆಂಗಂತಂದ್ರೆ ಎಲ್ಲ ನಂದು ಜಳಕ ಒಂದು ಸ್ವಲ್ಪ ಮಲ್ಕೊಂಡಾಗ ಮಾಡ್ಕೊಳ್ಳೋಣಂತ ಅದನ್ನೆಲ್ಲ ಮುಗಿಸ್ಕೊಂಡು ಇನ್ನೇನು ಪೂರ ಅದನ್ನೆಲ್ಲ ಮುಗಿಸ್ಕೊಂಡು ಹೊಟ್ಟೆ ಹಸಿವಾಗಿ ಊಟಕ್ಕೆ ಹೋಗಬೇಕು, ಆಕೆ ಏಳಬೇಕು ಕರೆಕ್ಟ್ ಅದೇ ಟೈಮ್. ಅವಾಗ ಮೊದಲೇ ಬಾಣ್ತಿ ಅಂತೇಳಿ ಬಿಸಿ ಊಟ ಮಾಡ್ಬೇಕಂಥೇಳಿ ನಾವು ಊಟಕ್ಕೆ ಹೋಗೋ ಟೈಮಿಗೆ ಅವ್ರು ಅಡ್ಗೆ ಮಾಡ್ತಿರ್ತಾರೆ, ಆಕೆ ಅವಾಗ ಹೇಳ್ತಾಳೆ ಹಂಗೆ ಆಕಿರ್ತೈತಿ. ಅವಾಗೆಲ್ಲ ಅಂತಿದ್ರು ನಮ್ಮ ಅಮ್ಮಾರೆಲ್ಲ ಏನಂಥೇಳಿ, ದೇವ್ರು ಪರೀಕ್ಷೆ ಮಾಡ್ತಾನಂತ, ಏನು ತನ್ನ ಕೂಸಿನ ತೊಗೊತಾಳೋ ಏನು ಊಟ ಮಾಡ್ತಾಳೋ ನೋಡೋನು ಅಂಥೇಳಿ ಪರೀಕ್ಷೆ ಮಾಡ್ತಾನೆ ದೇವ್ರು ಅಂಥೇಳಿ ಹೇಳ್ತಿದ್ರು. ಅದು ನನ್ನ ಪ್ರಕಾರ ಅಂತೂ ಖರೆ ಅಂಥೇಳಿ ಅನ್ಸ್ಬಿಟ್ಟೈತಿ. ನಾವು ಎಷ್ಟು ಅವಾಗ ಹೆಂಗಿರ್ತೇವೆ ಅಂತಂದ್ರೆ ಯಾರು ಏನು ಹೇಳಿದ್ರು ನಂಬ್ತಿರಂಗಿಲ್ಲ. ಈಗ ದೃಷ್ಟಿ ತೆಗಿಯೋದಂತ ನಂಬ್ತಿರಂಗಿಲ್ಲ, ಮದುವೆ ಇದು ಮಕ್ಕಳಾಗೋಕ್ಕಿಂತ ಮೊದ್ಲು, ಆಮೇಲೆ ಮನ್ಯಾಗೆಲ್ಲ ದೇವರಿಗೆ ಪೂಜೆ ಮಾಡೋದು, ಇದನ್ನೆಲ್ಲ ಆಲ್ಮೋಸ್ಟ್ ಒಂದು ಸ್ವಲ್ಪ ಅವಾಗ ನೆಗ್ಲೆಕ್ಟ್ ಮಾಡ್ತಿರ್ತೇವೆ. ಅದು ಆಫ್ಟರ್ ಮಕ್ಕಳೆಲ್ಲ ಆದಮೇಲೆ ಎಷ್ಟೆಲ್ಲ ನಮ್ಮ ನಂಬ್ತೇವೆ, ಎಷ್ಟೆಲ್ಲ ನಾವು ನಾವು ಅದನ್ನು ಏನು ನಾವು ಅಯ್ಯೋ ಅಂಥದ್ದು ಮಾಡೋದಾ ಇಂಥದ್ದು ಮಾಡೋದಾ ಅನ್ನುವಂಥವ್ರು ನಾವು ಅದನ್ನು ಮಾಡ್ತೇವೆ ಅಂತಲೇ ಹೇಳ್ಬೋದು. ಯಾಕಂದ್ರೆ ಆ ರೀತಿ ನಾವು ಮೈಂಡ್ ಸೆಟ್ ದೇವ್ರು ಸೃಷ್ಟಿ ಮಾಡಿಬಿಡ್ತಾನೆ, ಏನೂ ಆಗಂಗಿಲ್ಲ, ಏನೂ ಮಾಡೋಕ್ಕಾಗಂಗಿಲ್ಲ ರೀ. ಯಾಕಂತಂದ್ರೆ ಮಕ್ಕಳಾದ್ಮೇಲೆ ಅದೊಂದು ರೀತಿ ಅವ್ರ ಮೇಲಿನ ಪ್ರೀತಿ ಅಂತಲೇ ಹೇಳ್ಬೋದು, ಕಾಳಜಿ ಅಂತಲೇ ಹೇಳ್ಬೋದು. ಆ ರೀತಿ ಆಗಿರ್ತೈತೆ ನೋಡಿರಿ. ಹಂಗೆ ನಾನಿಲ್ಲೇ ನಮ್ಮ ಗುಬ್ಬಕ್ಕಗೆ ಊಟ ಮಾಡ್ಸಾತಿದ್ದೆ ನೋಡಿರಿ. ನಾನೀಗ ಆಕಿಗೆ ಏನು ಊಟ ಮಾಡ್ಸಾತಿದ್ದೆ ಅಂಥೇಳಿ ನಿಮಗೆ ತೋರಿಸಿದೆ ಅಲ್ಲ, ಅದು ರೊಟ್ಟಿ. ಬೆಳಿಗ್ಗೆ ನಾನು ಮಾಡಿದ್ದ ಬಿಸಿ ರೊಟ್ಟಿ, ಆಮೇಲೆ ಹಾಲು, ಆಮೇಲೆ ಬೆಲ್ಲ ಎಲ್ಲನೂ ಹಾಕಿ ಮೆತ್ತಗೆ ರೊಟ್ಟಿ ಮಾಡಿರ್ತೈತಲ್ರಿ, ಮೆತ್ತಗನ ಬೇಯಿಸಿರ್ತೀನಿ ಆಕಿಗೆ ಅಂಥೇಳಿ ಆ ರೊಟ್ಟಿನ ಸ್ವಲ್ಪ ಹಾಲು ಬೆಲ್ಲ ಹಾಕಿ ಅದನ್ನು ಮೆತ್ತಗೆ ಮಾಡ್ಕೊಂಡು ಆಕಿಗೆ ತಿನ್ನಿಸ್ತಿರ್ತೇನೆ ರೀ. ತಿಂತಾಳೆ, ಅದೇನಿಲ್ಲ. ಆಕಿನೂ ಹೆಂಗದಾಳ ಅಂತಂದ್ರೆ ಆಕಿಗೆಲ್ಲ ಚೆಂದಾಗಿ ನಾನು ಅದನ್ನು ಫುಡ್ ರೆಡಿ ಮಾಡಿದ್ದೆ ಅಂದ್ರೆ ಊಟ ಮಾಡ್ತಾಳೆ. ಹಂಗೆ ಏನಾದರೆ ಬೇಜಾರು ಮಾಡ್ಕೊಂಡು ಇರೋದನ್ನ ಹಂಗೆ ತಿನ್ಸಿದ್ರಾತು ಬಿಡು ಅಂಥೇಳಿ ಆಕಿ ತಿನ್ಸಕ್ಕೆ ಹೋಗಲಿ, ಅಥವಾ ಇಲ್ಲ ಮಧ್ಯಾಹ್ನ ಕೊಟ್ಟಿದ್ದನ್ನು ಆಕಿಗೆ ನಾನು ರಾತ್ರಿ ಏನಾರ ಕೊಡಕ್ಕೆ ಹೋಗಲಿ, ತಿನ್ನಂಗಿಲ್ಲ. ಆ ರೀತಿ ಮಾಡ್ತಾಳೆ ರೀ ಆಕಿನೂ. ಅದು ಹೇಳಿದ್ದೆ ಅಲ್ಲ, ಆಕಿ ರೂಲ್ಸ್ ಭಾಳ ಆಗಿಬಿಟ್ಟವ್ರು ನಮ್ಗೆ. ಮೊದಲೆಲ್ಲ ನಾವು ನಮ್ಮ ತಾಯಿಗಳಿಗೆಲ್ಲ ರೂಲ್ಸ್ ಹಾಕ್ತಿದ್ವಲ್ಲ, ಈಗ ಅವ ನೆನಪಾಕಿರ್ತಾವೆ ಎಷ್ಟೋ ಸಲ ನಮಗೂ.
ಹಂಗೆ ಈಗ ರೂಲ್ಸ್ ಹಾಕಾತಾಳ್ರಿ ನಮ್ಮ ಗುಬ್ಬಿ. ಹಂಗೆ ಆಕಿಗೆ ನಾನೀಗ ರೊಟ್ಟಿ ತಿನ್ಸಾತಿದ್ದೆ ನೋಡಿರಿ. ಅದು ಊಟ ಮಾಡಿಸೋದು ಎಷ್ಟು ಕಷ್ಟ ಅಂಥೇಳಿ ನೋಡಿರಿ ನೀವು. ಕುಂತಲ್ಲೇ ಕುಂತು ಊಟ ಮಾಡಂಗಿಲ್ಲ ಅವ್ರು. ಅವ್ರು ಎಲ್ಲಿ ಹೋಗ್ತಾರೋ ಅಲ್ಲಿ ಹೋಗ್ಬೇಕು ನಾವು. ಅವ್ರ ಹಿಂದಿಂದ ಹಿಂದಿಂದ ಹೋಗಿ ಊಟ ಮಾಡಿಸ್ಬೇಕು. ಇಲ್ಲ ಬೇಸರ ಮಾಡ್ಕೊಂಡು ಬಿಟ್ವಿ ಅಂದ್ರೆ ಹೊಟ್ಟೆ ತುಂಬಂಗಿಲ್ಲ, ಅಳ್ತಾರೆ. ಆ ರೀತಿ ಎಲ್ಲ ಮಾಡ್ತಾರೆ ರೀ. ಹಾಗಾಗಿ ಅವ್ರು ಎಲ್ಲಿ ಹೊಕ್ಕಾರೋ ಅಲ್ಲಿ ಹೋಗೋದು, ಊಟ ಮಾಡಿಸ್ಬೇಕಲ್ಲ, ಅದು ನಮ್ದು ಡ್ಯೂಟಿನಲ್ರಿ. ಊಟ ಮಾಡಿಸ್ಲಿಲ್ಲ ಅಂದ್ರೆ ಆಮೇಲೆ ಹೊಟ್ಟೆ ತುಂಬಿಲ್ಲ ಅಂದ್ರೆ ಅಳ್ತಾರೆ ಮತ್ತು. ಹಾಗಾಗಿ ಊಟ ಮಾಡ್ಸಾತಿದ್ದೆ ನೋಡಿರಿ. ಹಂಗೆ ಓಡಾಡ್ತಾ ಒಂದು ಕಡೆ ಕುಂದ್ರಂಗಿಲ್ಲ, ಒಂದು ಕಡೆ ನಿಲ್ಲಂಗಿಲ್ಲ. ದೇವರೇ, ಸಾಕಾಗಿ ಹೋಗಿರ್ತೈತೆ ನೋಡಿರಿ ಖರೆ ಅಂದ್ರೆ. ಇವತ್ತಂತೂ ಅಷ್ಟು ಒಂದೊಂದು ಟೈಮ ಮಲ್ಕೊತಾಳೆ ಜಾಸ್ತಿ. ಒಂದೊಂದು ದಿನ ಏನಾಕತ್ತೋ ಏನೋ ಮಲ್ಕೊಳಂಗಿಲ್ಲ. ಇವತ್ತು ಯಾಕೋ ಜಾಸ್ತಿನೇ ಮಲ್ಕೊಂಡಿದ್ದಲ್ಲ ನೋಡ್ರಿ ಯಾಕೆ ಇವತ್ತು. ಇಲ್ಲಾಂದ್ರೆ ಬೆಳಿಗ್ಗೆ, ಆಮೇಲೆ ಮಧ್ಯಾಹ್ನ, ಆಮೇಲೆ ಸಂಜೆ ಎಲ್ಲ ಟೈಮ್ನು ಮಲ್ಕೊಂಡಿರ್ತಾಳೆ. ಇವತ್ತು ಮಲ್ಕೊಂಡಿದ್ಲು, ಆದ್ರಿಂದ ಜಾಸ್ತಿ ಹೊತ್ತು ಮಲ್ಕೊಳ್ಳ, ಒಂದು ಅರ್ಧ ತಾಸೇನೋ ಮಲ್ಕೊಂಡ್ಲು ಅಷ್ಟೆ. ಆಮೇಲೆ ಎದ್ಬಿಟ್ಲು. ಈ ರೀತಿ ಎಲ್ಲ ಮಾಡ್ತಾವೆ. ಹಂಗೆ ಇದು ಕುಡಿಯಾಕೆ ನೀರು ತುಂಬ್ಕೊಳತ್ತಿದ್ದೆ ನೋಡಿರಿ. ಅಂತಂದ್ರೆ ಬಾಕಿದೆಲ್ಲ ನೀರು ಒಳಗೆ ಬರ್ತೈತಿ ಸಿಂಟೆಕ್ಸಿಂದ, ಬಟ್ ಕುಡಿಯಾಕೆ ಮಾತ್ರ ತುಂಬ್ಕೋಬೇಕು. ಹಾಗಾಗಿ ಒಂದು ಸ್ವಲ್ಪ ನೀರು ಕುಡಿಯಾಕೆ ತುಂಬಿಟ್ಕೊಂಡ್ರಾತಂತ ಹೇಳಿ ತುಂಬಿಟ್ಕೊಳತ್ತೀನಿ. ಅವಾಗೂ ಮತ್ತು ನಾನು ಏನು ಮಾಡೋಕೆ ಬರಂಗಿಲ್ಲ ರೀ, ಆಕಿನ ಕರ್ಕೊಂಡನ ಮಾಡ್ಬೇಕು. ಅದನ್ನೆಲ್ಲ ತುಂಬಿಟ್ಕೊಂಡು ಆಕಿಗೆಲ್ಲಿ ನಿಲ್ಲಿಸ್ಕೋಬೇಕು. ಅದನ್ನು ಅದು ಅದಷ್ಟನ್ನ ಕೊಡ ತುಂಬಿ ಅದನ್ನು ತೊಗೊಂಡು ಬರುವಷ್ಟೊತ್ತಿಗೆ ಆಕೆ ಏನೇನು ಮಾಡಿರ್ತಾಳೋ ದೇವರ ಬಲ್ಲ, ಆ ರೀತಿ ಆಗಿರ್ತೈತೆ ರೀ. ಏನು ಮಾಡೋಕ್ಕಾಗೋದೇನೇ ಇಲ್ಲ. ಅದು ಯಾರ್ಯಾರಿಗೆ ತಾಯಿಗಳು ಇರ್ತಾರಲ್ಲ ಅವ್ರಿಗೆ ಆಟೋಮೆಟಿಕ್ ಅದು ಅರ್ಥ ಆಗುವಂಥದ್ದು. ಈ ರೀತಿ ಆಗಿರ್ತೈತೆ ರೀ. ಹಂಗೆ ಆಕೆಗೆ ಊಟ ಎಲ್ಲ ಮಾಡಿಸಿ ಸ್ವಲ್ಪ ಈ ರೀತಿ ಎಲ್ಲ ಆಟನೂ ಆಡಿಸ್ಕೊಂಡೆ. ಆಟ ಆಡ್ಸಿದ್ಮೇಲೆ ಇದು ಮಧ್ಯಾಹ್ನಿಂದ ಮಧ್ಯಾಹ್ನದ್ದು ರೀ ಇದು. ಮಧ್ಯಾಹ್ನ ಮತ್ತೆ ನಾನು ಆಕಿಗೆ ಹೋಗಿ ಜೋಳ್ಗಿಗೆ ಹಾಕಿ ಈ ರೀತಿ ತೂಗಿದೆ ಅಂತಂದ್ರೆ ಮತ್ತೆ ಮಲ್ಕೊತಾಳೆ ರೀ ಆಕಿಗೆ. ನಾನು ಅದೊಂದು ಏನಂತಂದ್ರೆ ಟೈಮ್ ಟೇಬಲ್ ಹಾಕ್ದಂಗೆ ಹಾಕಿಬಿಟ್ಬಿಟ್ಟೇನಿ ರೀ. ಏನಂತಂದ್ರೆ ಬೆಳಿಗ್ಗೆ ಈ ಟೈಮ್ ಮಲಗಬೇಕು, ಈ ಟೈಮ್ ಏಳಬೇಕು, ಮಧ್ಯಾಹ್ನ ಈ ಟೈಮ್ ಊಟ ಮಾಡಬೇಕು, ಈ ಟೈಮ್ ಮಲಗಬೇಕು, ಈ ಟೈಮ್ ಏಳಬೇಕು, ಮತ್ತು ಸಂಜೆ ಮುಂದೆ ಈ ಟೈಮ್ ಮಲಗಬೇಕು, ಈ ಟೈಮ್ ಏಳಬೇಕು, ಮತ್ತು ಊಟ ಮಾಡಬೇಕು, ಮತ್ತು ರಾತ್ರಿ ಮಲಗಬೇಕು. ಆಕೆದೊಂದು ಟೈಮ್ ಟೇಬಲ್ ಸೆಟ್ ಆಗಿಬಿಟ್ಟೈತೆ ನಂದು. ಆ ಟೈಮಿಗೆ ಕರೆಕ್ಟಾಗಿ ನಾನು ಹೋಗಿ ಆಕಿಗೆ ಹಾಕಿ ಜೋಳ್ಗ್ಯಾಗ ತೂಗೋದು, ಆಮೇಲೆ ಆ ಟೈಮಿಗೆ ಊಟ ಮಾಡಿಸೋದು, ಈ ರೀತಿ ನಾನು ಮಾಡ್ತೇನೆ ನೋಡಿರಿ ಆಲ್ಮೋಸ್ಟ್. ಈ ರೀತಿ ನಾ ತೂಗಿದೆ ಅಂತಂದ್ರೆ ಸಾಕು, ಮಲ್ಕೊತಾಳೆ. ಅದೇನಿಲ್ಲ. ಅದು ಹಿಂಗೆ ನಾವು ಈ ರೀತಿ ಎಲ್ಲ ಈಗ ಇಲ್ಲೇ ನಾವು ಅಷ್ಟು ಆಗಿಬಿಟ್ಟಿರ್ತೇವಲ್ಲ ರೀ, ಆಕಿಗೆಲ್ಲ ಕರೆಕ್ಟಾಗಿ ಬಿಟ್ಟಿರ್ತೈತಿ ಊಟ, ಊಟದ್ದಾತು, ಆಮೇಲೆ ನಿದ್ದಿದಾತು ಎಲ್ಲ ಕರೆಕ್ಟಾಗಿರ್ತೈತಿ. ಈಗ ನಾನು ಏನಾದ್ರೆ ಬೇರೆ ಊರಿಗೆ ಹೋದೆ, ಬೇರೆ ಊರಿಗೆ ಅಂತನಲ್ಲ, ಈಗ ನನ್ನ ತವ್ರ ಮನೆಗೆಲ್ಲ ಹೋದೆ, ತವ್ರ ಮನೆಗೆ ಅಥವಾ ಈಗ ನಮ್ಮ ಮನೆಯವ್ರದ್ದು ಊರಿಗೆ ಹೀಗೆಲ್ಲ ಹೋದ್ವಿ ಅಂತಂದ್ರೆ ಅಲ್ಲಿ ಪಟ್ಟಂತ ಸೆಟ್ಟನ ಆಗೋದಿಲ್ಲ ಆಕೆ. ಯಾಕಂದ್ರೆ ಅಲ್ಲಿ ಈಗ ಇಲ್ಲೇ ಈಗ ನಾನು ಒಂದು ಟೈಮ್ ಸೆಟ್ ಮಾಡಿಬಿಟ್ಟಿರ್ತೇನೆ, ಅಲ್ಲಿ ಹೋದ ಕೂಡಲೇ ಅಂತಂದ್ರೆ ಆ ಟೈಮ್ ಒಂದು ಸ್ವಲ್ಪ ಚೇಂಜ್ ಆಗಕ್ಕೆ ಶುರು ಆಕೈತಿ ಆಕಿಗೆ. ಯಾಕಂದ್ರೆ ಇಲ್ಲಿ ನಾ ಹೆಂಗೆ ಆಕತಿ, ನಾವು ಅಷ್ಟೇ ಇರ್ತೇವೆ, ನಂಗೆ ಆ ಟೈಮ್ ಸೆಟ್ಟಿಗೆ ಆಕಿನ ಹೆಂಗೆ ಸೆಟ್ ಮಾಡ್ಕೊಂಡಿರ್ತೇನಲ್ಲ ಹಂಗೆ ಪಟ ಪಟ ಆಕಿಗೆ ಅದು ಆ ಟೈಮಿಗೆ ಮಲಗಿಸೋದು, ಊಟ ಮಾಡಿಸೋದು ಮಾಡಿಬಿಡ್ತೇನೆ. ಈಗ ಅಲ್ಲಿ ಹೋದಲ್ಲೆಲ್ಲ ಹಂಗೆ ಮಾಡೋಕ್ಕಾಗೋದಿಲ್ಲ ರೀ. ಅವಾಗ ಆಕಿ ಅಷ್ಟು ಅಡ್ಜಸ್ಟ್ ಆಗೋದೇನೇ ಇಲ್ಲ. ಅದೊಂದು ದೊಡ್ಡ ಪ್ರಾಬ್ಲಮ್ ನನ್ಗೆ. ಇದು ನಮ್ದು ರಾತ್ರಿ ಡಿನ್ನರ್ ನೋಡ್ರಿ. ಇದು ಬೆಳಿಗ್ಗೆ ರೊಟ್ಟಿ ಇತ್ತಲ್ಲ, ಅದನ್ನ ಸ್ವಲ್ಪ ಬಿಸಿ ಮಾಡಿದ್ದೆ, ಮತ್ತು ಬ್ಯಾಳೆ ಸಾಂಬಾರೆಲ್ಲ ಮಾಡಿದ್ದೆ ಅದು. ಆಮೇಲೆ ಸ್ವಲ್ಪ ಕುಂಬಳಕಾಯಿ ಪಲ್ಯನೂ ಇತ್ತು. ಹಂಗೆ ನಮ್ಮ ಕಡೆ ಹಸೆ ತಿನ್ನೋದು ಜಾಸ್ತಿ ರೀ. ಸೌತೆಕಾಯಿ, ಟೊಮ್ಯಾಟೊ, ಈರುಳ್ಳಿ ಎಲ್ಲ ಕಟ್ ಮಾಡಿಕೊಂಡು ಊಟದಾಗ ತಿನ್ನೋದು ಭಾಳ ಅಂದ್ರೆ ಭಾಳ ರೂಢಿ ನಮ್ಮ ಕಡೆ. ಸೊ ನಾವು ಅದೇ ರೀತಿ ಇದು ನೈಟ್ ಡಿನ್ನರ್ ಊಟ ರೀ ನಮ್ದು. ಸೊ ಪ್ಲೀಸ್ ನನ್ನ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆದರೆ ಕಮೆಂಟ್ ಮಾಡಿರಿ, ಲೈಕ್ ಮಾಡಿರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿರಿ. ಬಾಯ್.